ಏ ಮಾನವ, ನಿನಗೆ ಬುದ್ಧಿ ಇಲ್ಲವೇ? ಅತಿವೃಷ್ಟಿ ಅನಾವೃಷ್ಟಿಯಿಂದ ಸಾವು ನೋವು ಹೆಚ್ಚಾಗುತ್ತಿದೆ. ಆದರೂ ನೀನು ಕಾಡನ್ನು ನಾಶ ಮಾಡೋಕೆ ಬಂದಿದೆಯಲ್ಲ, ಛೀ ಅವಿವೇಕಿ.
ಅಂಜುವೃತ ಪ್ರಾಣಿಯೇ, ನೀನು ಮಾನವನನ್ನು ಅವಿವೇಕಿ ಎನ್ನುವೆಯಾ? ನಿಮಗೇನು ಗೊತ್ತು ನಮ್ಮ ಬುದ್ಧಿವಂತಿಕೆ?
ಹೇಳಪ್ಪ ನಿನ್ನ ಜಾಣೆವಂತವು, ನಾವು ಸ್ವಲ್ಪ ತಿಳಿಯುತ್ತೇವೆ.
ಆಕಾಶದಲ್ಲಿ ಹಾರುವ ವಿಮಾನ, ನೀರಿನ ಮೇಲೆ ಚಲಿಸುವ ದೋಣಿ, ಹಡಗುಗಳನ್ನು ಸೃಷ್ಟಿಸಿದ್ದೇವೆ. ಇದಿಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ?
ಪಕ್ಷಿ ನೋಡಿ ವಿಮಾನವನ್ನು, ಜಲಚರಗಳನ್ನು ನೋಡಿ ದೋಣಿ ಹಡಗುಗಳನ್ನು ನಿರ್ಮಿಸಿರುವೆ. ಅದರಿಂದ ನಿಮ್ಮ ಸ್ವಂತಿಕೆ ಏನು?
ಸುಂದರವಾಗಿ ಕಾಣಲು ಉಡುಗೆ ತೊಡುಗೆಗಳನ್ನು ಸೃಷ್ಟಿಸಿದ್ದೇವೆ. ಇದು ಸಾಕಲ್ಲ ಇದಿಷ್ಟು ಸಾಕಲ್ಲವೇ ನಮ್ಮ ಬುದ್ಧಿವಂತಿಕೆಗೆ?
ಮೊದಲಿಗೆ ನಮ್ಮ ಚಲುವ ಮೊನ್ನೆ ಧರಿಸುತ್ತಿದ್ದುದನ್ನು ನೆನಪಿಸಿಕೊ. ನಿಮ್ಮ ಬಟ್ಟೆಯಲ್ಲಿ ಏನು ವಿಶೇಷ? ಪ್ರಾಣಿ ಪಕ್ಷಿ ಕೀಟಗಳು ಮೈಬಣ್ಣಕ್ಕೆ ಮನಸೋತು ನಮ್ಮಂತ ಸುಂದರವಾಗಿ ಕಾಣಲು ಬಟ್ಟೆಗಳನ್ನು ಸಿದ್ಧಪಡಿಸಿರುವೆ. ನಮ್ಮ ಸಹಜ ಸೌಂದರ್ಯ ನಮ್ಮದು ತಿಳಿಯುತ್ತೆ.
ಅಂತ ಸುಂದರವಾದ ಕಣ್ಣು, ನವಿಲಿನ ಅಂತ ನಡಿಗೆ ನಡಿಗೆ, ನವಿಲಿನ ಕೋಗಿಲೆ ಅಂತ ಧ್ವನಿ ದನಿ ಇರಬೇಕು ನಿಮಗೆ ಎಂದು. ನಾವು ಸುಂದರವೋ ನೀವು ಸುಂದರವೋ?
ಬಿಟ್ಟೂರು ಬಿಟ್ಟೂರು ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ನಿಮ್ಮ ಆಕರ್ಷಣೆಗಳನ್ನು ಹೊಗೆ ಕಾಡುಪ್ರಾಣಿಗಳು. ಏನು ಗೊತ್ತು ನಮ್ಮ ಬುದ್ಧಿವಂತಿಕೆ?
ಬಯಲಿನಲ್ಲೇ ವಾಸ ಮಾಡುವ ನಿಮಗೇನು ಗೊತ್ತು ನಾವು ಕಟ್ಟಿರುವ ಸುಂದರವಾದ ಮನೆಗಳ ಬಗ್ಗೆ? ನಮ್ಮ ನಮ್ಮ ಬುದ್ಧಿವಂತಿಕೆ ತಿಳಿಯುತ್ತದೆ.
ಪಕ್ಷಿಗಳು ಗೂಡು ಕಟ್ಟುವುದು ನೋಡಿ ನಿಮ್ಮ ಫಲ ಮನೆಯನ್ನು ನಿರ್ಮಿಸುತ್ತೀರಿ. ಇದರಲ್ಲಿ ಏನಿದೆ ನಿಮ್ಮ ಬುದ್ಧಿವಂತಿಕೆ?
ನಿಮಗೆ ಇದೆಲ್ಲ ಹೇಗೆ ತಿಳಿಯುತ್ತದೆ?
ನಮ್ಮಲ್ಲಿ ಕೆಲವರು ದೇಶ ವಿದೇಶಕ್ಕೆ ವಲಸೆ ಹೋಗಿ ಬರುತ್ತಾರೆ. ಇದರಿಂದ ನಮಗೆ ತಿಳಿದಿದೆ. ಏ ಮಾನವ, ನೀ ಮಾಡಿದ್ದಕ್ಕೆ ನೀ ಏನೇ ಮಾಡಿದರೂ ಮುಂದಿನ ಪೀಳಿಗೆಗೆ ಒಳಿತನ್ನು ಮಾಡು, ಪ್ರಕೃತಿನ ರಕ್ಷಿಸು. ನಾಳೆಗೆ ತಡವಾಗುತ್ತದೆ. ಅಮ್ಮ, ಅಮ್ಮ, ನನಗೆ ಕನಸು ಬಂದಿದೆ ಅಂತ ಕನಸು ಗೊತ್ತಾ? ಕಾಡಿನಲ್ಲಿ ಪ್ರಾಣಿಗಳು ಸೇರಿ ಮರ ಕಾಡಿನಲ್ಲಿ ಹೋದು ಮನುಷ್ಯ ಮನುಷ್ಯನ ಮಾನ ಪರಿವರ್ತನ ಮಾಡಿದವು. ಅಲ್ಲಿ ಎಷ್ಟಲು ಎಷ್ಟವು ಪ್ರಾಣಿಗಳು ಇದ್ದು ಗೊತ್ತಾ? ಹೌದಾ, ನಿಜವಾಗಿ?
ಇದು ಒಳ್ಳೆಯ ಕನಸೇ ರಾಜು. ನಿನ್ನೆ ರಾತ್ರಿ ಕಾಡಿನ ಕತೆ ಓದಿ ಮಲಗಿದ್ದೆ ಅಲ್ಲ, ಅದಕ್ಕೆ ಈ ರೀತಿಯ ಕನಸು ಬಿದ್ದಿದೆ. ನಾವು ಪ್ರಾಣಿಗಳಿಂದ ಕಲಿಯೋದು ಬಹಳಷ್ಟಿದೆ. ನೋಡು, ಆ ಕೋಳಿ ಕೂಗಿ ಎಲ್ಲರನ್ನೂ ಎಚ್ಚರಿಸುತ್ತಿದೆ. ಏಳು ಬೇಗ.